ಇಂದು ಬಾನಂಗಳದಲ್ಲಿ ಭಾರತ ಮಾತೆಯ ಮಕ್ಕಳಾಗಿ ಜನಿಸಿ ತ್ಯಾಗ, ಬಲಿದಾನ, ಸತ್ಯ, ಶಾಂತಿ
ಸಾಲದು. ಕೇವಲ ಈ ಗೌರವಾದಿಯೊಂದು ಹೋರಾಟಗಾರರಿಗೆ ನೆಮ್ಮದಿಯನ್ನು ಕೊಡುವಂತ ಮುಂಭಾಗದಲ್ಲಿ
ತಂಡ. ಮಾಡೆಲ್ ಆಂಗ್ಲ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ.
ಮುಂಭಾಗದಲ್ಲಿ ಗೃಹ ರಕ್ಷಕ ದಳದ ತಂಡ.
ಜ್ಞಾನರಶ್ಮಿ ಶಾಲೆಯ ಸ್ಕೌಟ್ಸ್ ತಂಡ.
ಮುಂಭಾಗದಲ್ಲಿ ಅರಣ್ಯ ಇಲಾಖೆಯ ತಂಡ.
ಹಿಂಭಾಗದಲ್ಲಿ ವಾಸವಿ ವಿಶ್ವವಿದ್ಯಾಲಯ.
ರುದ್ರೇಶ್ ಅವರು, ಪೊಲೀಸ್ ಇನ್ಸ್ಪೆಕ್ಟರ್, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಇದೀಗ ವೇದಿಕೆಯ ಮುಂಭಾಗದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸುತ್ತಿದ್ದಾರೆ ರಾಘವೇಂದ್ರ ಎಂಕೆ ಅವರ ನಾಯಕತ್ವದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ.
ಅವರನ್ನು ಹಿಂಬಾಲಿಸುತ್ತಾ ಪ್ರತಾಪ್ ಇವರ ನೇತೃತ್ವದ ಸಿವಿಲ್ ಪೊಲೀಸು ಪಡೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ನೇತ್ರಾವತಿಯವರ ನಾಯಕತ್ವದ ಮಹಿಳಾ ಪೊಲೀಸ್ ಪಡೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಅವರ
ಇಂದು ಬಾನಂಗಳದಲ್ಲಿ
ಭಾರತ ಮಾತೆಯ ಮಕ್ಕಳಾಗಿ ಜನಿಸಿ ತ್ಯಾಗ, ಬಲಿದಾನ, ಸತ್ಯ, ಶಾಂತಿ ಸಾಲದು. ಕೇವಲ ಈ ಗೌರವಾದಿಯೊಂದು ಹೋರಾಟಗಾರರಿಗೆ ನೆಮ್ಮದಿಯನ್ನು ಕೊಡುವಂತ ಮುಂಭಾಗದಲ್ಲಿ
ತಂಡ. ಮಾಡೆಲ್ ಆಂಗ್ಲ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡ.
ಮುಂಭಾಗದಲ್ಲಿ ಗೃಹ ರಕ್ಷಕ ದಳದ ತಂಡ.
ಜ್ಞಾನರಶ್ಮಿ ಶಾಲೆಯ ಸ್ಕೌಟ್ಸ್ ತಂಡ.
ಮುಂಭಾಗದಲ್ಲಿ ಅರಣ್ಯ ಇಲಾಖೆಯ ತಂಡ.
ಹಿಂಭಾಗದಲ್ಲಿ ವಾಸವಿ ವಿಶ್ವವಿದ್ಯಾಲಯ.
ರುದ್ರೇಶ್ ಅವರು, ಪೊಲೀಸ್ ಇನ್ಸ್ಪೆಕ್ಟರ್, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಇದೀಗ ವೇದಿಕೆಯ ಮುಂಭಾಗದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸುತ್ತಿದ್ದಾರೆ ರಾಘವೇಂದ್ರ ಎಂಕೆ ಅವರ ನಾಯಕತ್ವದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ.
ಅವರನ್ನು ಹಿಂಬಾಲಿಸುತ್ತಾ ಪ್ರತಾಪ್ ಇವರ ನೇತೃತ್ವದ ಸಿವಿಲ್ ಪೊಲೀಸು ಪಡೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ.
ಇದೀಗ ವೇದಿಕೆಯ ಮುಂಭಾಗದಲ್ಲಿ ನೇತ್ರಾವತಿಯವರ ನಾಯಕತ್ವದ ಮಹಿಳಾ ಪೊಲೀಸ್ ಪಡೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಅವರನ್ನು ಹಿಂಬಾಲಿ
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.